ವೀಕ್ಷಕರೆಲ್ಲರಿಗೂ ನಮ್ಮ ವಾಹಿನಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ವರ್ಷ ಎರಡು ಸಾವಿರ ಇಪ್ಪತ್ತೈದರ ಜನವರಿಯ ತಿಂಗಳಿನಲ್ಲಿ ಉಂಟಾಗಲಿರುವ ಅತ್ಯಂತ ಮಹತ್ವಪೂರ್ಣ ಗ್ರಹವೊಂದರ ಮಹಾಪರಿವರ್ತನೆ ಕುರಿತಾಗಿರುವ ವಿಶೇಷ ಮಾಹಿತಿಯನ್ನು ತಿಳಿದುಕೊಳ್ಳಲಿದ್ದು, ಇಲ್ಲಿ ಹೊಸ ವರ್ಷದಲ್ಲಿ ಮೊದಲ ಬಾರಿಗೆ ತನ್ನ ರಾಶಿ ಪರಿವರ್ತನೆಯ ಪ್ರಕ್ರಿಯೆಗೆ ಒಳಗಾಗಲಿರುವ ಈ ಪ್ರಭಾವ ಶಾಲಿ ಗ್ರಹದ ವಿಶೇಷ ಫಲಗಳು ಈಗ ಪ್ರತ್ಯೇಕ ಮೇಷರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿವೆ ಅನ್ನೋದೆಲ್ಲವನ್ನ ಇಲ್ಲಿ ವಿಸ್ತಾರ ರೂಪದಲ್ಲಿ ಅರಿತುಕೊಳ್ಳೋಣ. ಆದರೆ ಅದಕ್ಕೂ ಮುನ್ನ ಎಂದಿನಂತೆ ನಮ್ಮ ವಿನಂತಿ ಎಂದರೆ, ನೀವಿನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವೆಂದರೆ ಈ ಕೂಡಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಜತೆಗೆ ನಮ್ಮೆಲ್ಲ ವಿಡಿಯೋಗಳ ನಿರಂತರ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಪಕ್ಕದಲ್ಲಿರುವ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ. ನಿಮ್ಮ ಜೀವನದಲ್ಲಿಯೂ ಏನಾದರೂ ಸಮಸ್ಯೆಗಳು ಬಾಧಿಸುತ್ತಲಿದ್ದರೆ ಈ ಕೂಡಲೇ ಸ್ಕ್ರೀನ್ ಮೇಲೆ ಕಾಣ್ತಿರುವ ನಮ್ಮ ಗುರೂಜಿ ನಂಬರ್ಗೆ ಕರೆ ಮಾಡಿ ಶೀಘ್ರವೇ ಶಾಶ್ವತ ಪರಿಹಾರ ಕಂಡುಕೊಳ್ಳಿ. ವೀಕ್ಷಕರೇ, ಮಂಗಳದೇವನು ಪ್ರಸ್ತುತ ವಕ್ರಿಯ ಸ್ಥಿತಿಯಲ್ಲಿ ಇದ್ದು, ಈಗ ಜನವರಿ ತಿಂಗಳಿನ ಇಪ್ಪತ್ತೊಂದನೇ ತಾರೀಕಿನ ದಿನದಂದು ಮಂಗಳನು ಕರ್ಕ ರಾಶಿಯಿಂದ ನಿರ್ಗಮಿಸಿ ಮಿಥುನ ರಾಶಿಯನ್ನ ಪ್ರವೇಶ ಮಾಡಲಿದ್ದಾನೆ. ವಿಶೇಷವೆಂದರೆ ಬುಧದೇವ ದೇವನ ಸ್ವರಾಶಿಯಾಗಿರುವ ಮಿಥುನ ರಾಶಿಯಲ್ಲಿ ವಕ್ರಿ ಮಂಗಳದೇವನು ಆರಾಮದಾಯಕ ಸ್ಥಿತಿಯಲ್ಲಿ ಗೋಚರಿಸುತ್ತಾನೆ. ಹೀಗಾಗಿ ಈ ಅವಧಿಯಲ್ಲಿ ಬಹುತೇಕ ಜಾತಕದವರು ಅತ್ಯುನ್ನತ ಫಲಗಳನ್ನು ಪಡೆದುಕೊಳ್ಳಲು ಶಕ್ತರಾಗುತ್ತಾರೆ. ಹೀಗಿರಬೇಕಾದರೆ ಈಗ ವಕ್ರಿ ಮಂಗಳದೇವನು ಮಿಥುನ ರಾಶಿಯ ಗೋಚರದ ವೇಳೆಯಲ್ಲಿ ನಿಮ್ಮ ತೃತೀಯ ಭಾವದಲ್ಲಿ ಗೋಚರಿಸಲಿದ್ದಾನೆ. ಇಲ್ಲಿ ತೃತೀಯ ಭಾವದ ಮಂಗಳದೇವನು ಖಂಡಿತ ನಿಮಗೆ ವಿಶೇಷ ಫಲಗಳನ್ನು ಈ ಅವಧಿಯಲ್ಲಿ ಪ್ರದಾನ ಮಾಡಲಿದ್ದಾನೆ. ವಿಶೇಷವಾಗಿ ಇಲ್ಲಿ ಮೇಷರಾಶಿಯ ಜಾತಕದವರಲ್ಲಿ ಜೋಶ್, ಪರಾಕ್ರಮ, ಉತ್ಸಾಹದ ವೃದ್ಧಿ ಉಂಟಾಗಲಿದೆ. ಹೀಗಾಗಿ ಇಲ್ಲಿ ನೀವು ಹೆಚ್ಚು ಹೆಚ್ಚು ಉತ್ಸಾಹದಿಂದ ಜನರೊಂದಿಗೆ ವ್ಯವಹರಿಸಬಲ್ಲವರಾಗಿ ಕಂಡುಬರಲಿದ್ದೀರಿ. ಇದು ಸಹಜವಾಗಿಯೇ ಇತರ ಆಕರ್ಷಣೆಗೆ ಕಾರಣವಾಗಿರಲಿದೆ. ರಿಲೇಶನ್ಶಿಪ್ ಮತ್ತು ದಾಂಪತ್ಯ ಜೀವನದಲ್ಲಿಯೂ ನಿಮಗೆ ಬಹುತೇಕ ಉಚಿತ ಪರಿಣಾಮಗಳೇ ಲಭಿಸಲಿವೆ. ಆದಾಗ್ಯೂ ಅಲ್ಲಲ್ಲಿ ಒಂದಿಷ್ಟು ಅಹಂಭಾವದ ಸ್ವಭಾವ ನಿಮ್ಮಿಬ್ಬರಲ್ಲೂ ಕಂಡುಬರಲಿದ್ದು, ಇದು ಕೊಂಚ ಸಮಸ್ಯೆಗೂ ಇಲ್ಲಿ ಕಾರಣವಾಗಬಹುದಾಗಿದ್ದು, ಈ ಸಂಬಂಧ ಒಂದಿಷ್ಟು ಎಚ್ಚರಿಕೆ ಹೊಂದಿರುವುದು ಉತ್ತಮವಾಗಿರಲಿದೆ. ಇಲ್ಲಿ ನೀವು ಅಹಂಭಾವ ಬಿಟ್ಟು ಮುನ್ನಡೆಯುತ್ತೀರಾದರೆ ಖಂಡಿತ ಇಲ್ಲಿ ನಿಮಗೆ ನಿಮ್ಮ ಸಂಗಾತಿಯ ಭರಪೂರ ಸಹಯೋಗ ಲಭಿಸಲಿದೆ. ಅಲ್ಲದೆ ಇಲ್ಲಿ ನಿಮ್ಮ ದಾಂಪತ್ಯದಲ್ಲಿಯೂ ವಿಶೇಷ ಮಧುರತೆ ಕಂಡುಬರಲಿದೆ. ಇಲ್ಲಿ ನಿಮ್ಮ ಸಂಗಾತಿಯೊಂದಿಗೆ ಉತ್ತಮ ಸಮಯವನ್ನು ವ್ಯತೀತ ಮಾಡಲಿರುವ ನೀವು ಸಂಬಂಧಗಳಲ್ಲಿ ಹೆಚ್ಚು ಸಾಮೀಪ್ಯ ಹೊಂದಲಿದ್ದೀರಿ. ಇಲ್ಲಿ ಪ್ರೇಮಿ ಜಾತಕದವರು ಸಹ ಉತ್ತಮ ಫಲಗಳನ್ನು ಹೊಂದಲಿದ್ದಾರೆ. ಇಲ್ಲಿ ಪರಸ್ಪರ ಭಾವನೆಗಳನ್ನು ಅರಿತುಕೊಂಡು ಮುನ್ನಡೆಯಲಿರುವ ನೀವು ಎಲ್ಲವನ್ನೂ ಉತ್ತಮ ರೀತಿಯಲ್ಲಿ ನಿರ್ವಹಿಸುವ ಮೂಲಕ ಹೆಚ್ಚು ಸುಖದ ಅನುಭೂತಿ ಹೊಂದಲಿದ್ದೀರಿ. ಇನ್ನು ಈ ಹಿಂದಿನ ದಿನಗಳಂದು ಸಂಬಂಧಗಳ ಮಧ್ಯದಲ್ಲಿ ವೈಮನಸ್ಸು ಉಂಟಾಗಿದ್ದರೆ ಅದು ಕೂಡ ಈ ಅವಧಿಯಲ್ಲಿ ಸರಿಯಾಗಬಹುದಾಗಿದ್ದು, ಸಂಬಂಧದಲ್ಲಿ ಮತ್ತೆ ಎಂದಿನ ಮಧುರತೆ ಇಲ್ಲಿ ಕಂಡುಬರಲಿದೆ. ಸಂಗಾತಿಯ ಮನೆಯ ಕಡೆಯವರೊಂದಿಗಿನ ಸಂಬಂಧದಲ್ಲಿಯೂ ಮಧುರತೆ ಇರಲಿದ್ದು, ಅವರೊಂದಿಗೂ ನೀವು ಉತ್ತಮವಾಗಿ ನಡೆದುಕೊಳ್ಳಬಲ್ಲವರಾಗಿ ಕಂಡುಬರಲಿದ್ದೀರಿ. ಈ ವಿಶೇಷ ಅವಧಿಯಲ್ಲಿ ಮನಸ್ಸು ಶಾಂತವೂ ಮತ್ತು ಪ್ರಸನ್ನ ಚಿತ್ತವಾಗಿರುವಂತೆ ಕಂಡುಬರಲಿದೆ.
ಸಮಸ್ಯೆ ಎಂಥದ್ದೇ ಎದುರಾದರೂ ಕೂಡ ಅದನ್ನು ನೀವು ಶಾಂತ ಮನಸ್ಥಿತಿಯಿಂದ ಎದುರಿಸಲಿದ್ದೀರಿ. ಇಲ್ಲಿ ನಿಮ್ಮ ಕೆಲಸ ಕಾರ್ಯಗಳನ್ನು ನಿರ್ವಹಿಸುವ ಕ್ಷಮತೆಯಲ್ಲಿಯೂ ಹೆಚ್ಚು ವಿಕಸಿತವಾಗಲಿದೆ. ಈ ವಿಶೇಷ ಅವಧಿಯಲ್ಲಿ ನಿಮಗೆ ನಿಮ್ಮವರ ಸಹಕಾರದ ಪ್ರಾಪ್ತಿ ಉಂಟಾಗಲಿದೆ. ಇಲ್ಲಿ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಅತ್ಯಧಿಕ ನಿಖರತೆ ಮತ್ತು ವೇಗದ ಗತಿ ಕಂಡು ಬರಲಿದೆ. ಹೀಗಾಗಿ ಈ ಅವಧಿಯಲ್ಲಿ ನೀವು ನಿಮ್ಮ ಜವಾಬ್ದಾರಿಗಳನ್ನು ನೀವು ಉತ್ತಮ ರೀತಿಯಲ್ಲಿ ನಿಭಾಯಿಸಬಲ್ಲವರಾಗಿ ಕಂಡು ಬರಲಿದ್ದೀರಿ. ಇನ್ನು ಇದರ ಜೊತೆಗೆ ಇಲ್ಲಿ ನಿಮ್ಮ ವ್ಯಾಪಾರಿಕ ಕ್ಷೇತ್ರದಲ್ಲಿಯೂ ನಿಮಗೆ ಸಾಕಷ್ಟು ಸಕಾರಾತ್ಮಕ ಫಲಗಳು ಲಭಿಸಲಿವೆ. ಇಲ್ಲಿ ವ್ಯಾಪಾರಿ ಜಾತಕದವರು ಸೇರಿದಂತೆ ನೌಕರಸ್ಥ ಜಾತಕದವರು ಪ್ರಾರಂಭದಲ್ಲಿ ಕೆಲಸ ಕಾರ್ಯಗಳನ್ನು ಒತ್ತಡ ಹೊಂದಲಿದ್ದಾರಾದರೂ ಇದರ ಪ್ರಭಾವಗಳು ನಿಮಗೆ ಲಾಭವನ್ನು ಸಹ ಹೊತ್ತು ಬರಲಿವೆ. ಹೀಗಾಗಿ ಇಲ್ಲಿ ಒತ್ತಡದ ಹೊರತಾಗಿಯೂ ನೀವು ಹೆಚ್ಚು ಪ್ರಫುಲ್ಲಕರವಾಗಿ ಕಂಡು ಬರಲಿದ್ದೀರಿ. ಇಲ್ಲಿ ಇನ್ನೂ ಹೆಚ್ಚಿ ಲಾಭದ ನಿರೀಕ್ಷೆಯಲ್ಲಿ ನೀವು ಪರಿಶ್ರಮವನ್ನು ಸಹ ಹೆಚ್ಚಿಸುವ ಮೂಲಕ ನಿಮ್ಮ ಇಚ್ಛೆಗಳನ್ನು ಸಕಾರಗೊಳಿಸಲಿದ್ದೀರಿ. ವಿಶೇಷವಾಗಿ ಈ ಅವಧಿಯಲ್ಲಿ ಮಂಗಳ ಸಂಬಂಧಿತ ವಸ್ತುಗಳಲ್ಲಿಯೂ ಭರಪೂರ ಲಾಭದ ಪ್ರಾಪ್ತಿ ನಿಮಗೆ ಉಂಟಾಗಲಿದೆ. ಸಮಯ ನಿಮಗೆ ಇಚ್ಛಿತ ಫಲಗಳನ್ನು ಕರುಣಿಸಲಿದ್ದು, ಏಕತಾನತೆಗೆ ಒಳಗಾಗಿದ್ದ ಮನಸ್ಸು ಕೂಡ ಪ್ರಫುಲ್ಲಕರವಾಗಿ ಕಂಗೊಳಿಸಲಿದೆ. ಈ ವಿಶೇಷ ಅವಧಿಯಲ್ಲಿ ನೀವು ದೈಹಿಕ ಮತ್ತು ಮಾನಸಿಕ ರೂಪದಲ್ಲಿ ಹೆಚ್ಚು ಸ್ವಸ್ಥರಾಗಿ ಕಂಡುಬರಲಿದ್ದೀರಿ. ಇಲ್ಲಿ ನಿಮಗೆ ಧಾರ್ಮಿಕ ಆಸ್ಥೆಯೂ ಕೂಡ ಹೆಚ್ಚಾಗಲಿದೆ. ಇಲ್ಲಿ ನೀವು ಧರ್ಮ ಕರ್ಮಗಳ ಕುರಿತಾಗಿ ಹೆಚ್ಚು ಆಸಕ್ತಿ ಹೊಂದಲಿದ್ದೀರಿ. ಧಾರ್ಮಿಕ ಕಾರ್ಯಗಳಲ್ಲಿ ಉತ್ಸಾಹದಿಂದ ಪಾಲ್ಗೊಳ್ಳುವಂತೆ ಕಂಡುಬರಲಿದ್ದೀರಿ. ಇಲ್ಲಿ ನಿಮಗೆ ಲಾಭದ ಯೋಗ ವಿದೇಶಿಯ ನೆಲದಿಂದಲೂ ಇರಲಿದೆ. ಇಲ್ಲಿ ವಿದೇಶದೊಂದಿಗೆ ವ್ಯವಹಾರಿಕ ಸಂಬಂಧ ಹೊಂದಿರುವ ಜಾತಕದವರು, ವಿದೇಶಿಯ ಕಂಪನಿಯಲ್ಲಿ ಕಾರ್ಯನಿರ್ವಹಿಸುವ ಜಾತಕದವರು ಸಹ ಉತ್ತಮ ಲಾಭ ಹೊಂದಲಿದ್ದಾರೆ. ಒಟ್ಟಾರೆಯಾಗಿ ವಕ್ರಿಯ ಮಂಗಳನ ಮಹಾಪರಿವರ್ತನೆಯು ನಿಮ್ಮ ಪಾಲಿಗೆ ಅತ್ಯಧಿಕ ಶುಭ ಫಲಗಳಿಂದ ಕೂಡಿರಲಿದ್ದು, ತಪ್ಪದೇ ಸಮಯದ ಸದುಪಯೋಗ ಪಡೆದುಕೊಂಡು ಮುನ್ನಡೆಯಬೇಕು. ವೀಕ್ಷಕರೇ, ಇದಾಗಿತ್ತು ವಕ್ರಿಯ ಮಂಗಳನ ಮಹಾಪರಿವರ್ತನೆ ಕುರಿತಾಗಿರುವ ವಿಶೇಷ ಮಾಹಿತಿ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ. ಜತೆಗೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದರೊಂದಿಗೆ ನಿರಂತರ ವಿಡಿಯೋ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಪಕ್ಕದ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ.